ನಮಸ್ಕಾರ, ನಾನು ದೀಕ್ಷಾ ಬಂಗೇರ. ವಿ ಫೋರ್ ನ್ಯೂಸ್ನ ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವ ಎನ್ ಆರೋಗ್ಯ ವೈದ್ಯಕೀಯ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನೇತ್ರದಾನ ಅಂದ್ರೆ ಏನು, ಯಾರೆಲ್ಲ ನೇತ್ರದಾನ ಮಾಡಬಹುದು, ನೇತ್ರದಾನದ ಮಹತ್ವದ ಬಗ್ಗೆ ನಮಗೆ ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಆಫ್ಥಮಾಲಜಿಯ ಡಿಪಾರ್ಟ್ಮೆಂಟ್ನ ಪ್ರೊಫೆಸರ್ ಡಾಕ್ಟರ್ ರಶ್ಮಿ ಎಸ್ ಇದ್ದಾರೆ. ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. ನಮಸ್ಕಾರ.
ನಮಸ್ಕಾರ ಮ್ಯಾಮ್. ಈಗ ನೇತ್ರದಾನ ಅಂದ್ರೆ ಏನು ಅಂತ?
ನೇತ್ರದಾನ ಅಂದರೆ ಒಂದು ವ್ಯಕ್ತಿಯ ಮರಣದ ನಂತರ ಅವರ ಕಣ್ಣುಗಳನ್ನು ದಾನ ಮಾಡುವುದು.
ಓಕೆ ಓಕೆ
ಈಗ ಯಾಕೆ ಮಾಡಬೇಕು? ಕಾರ್ನಿಯಾ ಅಂಧತ್ವದಿಂದ ಬಳಲುತ್ತಿರುವ ಎಷ್ಟೋ ಜನರಿಗೆ ಆ ಕಾರ್ನಿಯಾದ ಕಸಿಯನ್ನು ಮಾಡಿ ಅವರಿಗೆ ದೃಷ್ಟಿಯನ್ನು ನೀಡುವ ಉನ್ನತವಾದ ಉದ್ದೇಶದಿಂದ ಈ ದಾನವನ್ನು ಸ್ವಯಂ ಪ್ರೇರಿತವಾಗಿ ಮಾಡುವಂಥದ್ದು.
ಓಕೆ ಹ್ಮ್ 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 ಓಕೆ
ಇದಕ್ಕೆ ನೇತ್ರದಾನ ಅಥವಾ ಐ ಡೊನೇಷನ್ ಅಥವಾ ಕಣ್ಣುಗಳನ್ನು ದಾನ ಮಾಡುವುದು ಅಂತ ಹೇಳ್ತೇವೆ.
ಹಾಂ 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 ಹೇಳ್ತಾರೆ. ಓಕೆ ಮ್ಯಾಮ್, ಈಗ ನೀವು ಹೇಳಿದ್ರಿ ಕಾರ್ನಿಯಾ ಅದನ್ನೆಲ್ಲ ಕೊಡೋದಂತ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಕಣ್ಣನ್ನ ಎಷ್ಟು ಜನರಿಗೆ ಕಸಿ ಮಾಡ್ಬೋದು?
ಆ್ಯಕ್ಚುಲಿ ಒಂದು ಮನುಷ್ಯ ಕಣ್ಣನ್ನು ದಾನ ಮಾಡಿದಾಗ ನಮಗೆ ಎರಡು ಕಣ್ಣುಗಳು ಸಿಗ್ತವೆ, ಎರಡು ಕಾರ್ನಿಯಾಗಳು ಸಿಗ್ತವೆ.
ಓ ಓಕೆ, ಈ ಕಾರ್ನಿಯಾ.
ಈ ಕಾರ್ನಿಯಾ, ಈ ಕಾರ್ನಿಯಾ. ಸೊ ಅದರಿಂದ ಎರಡು ಜನರಿಗೆ ಕಾರ್ನಿಯಾದಿಂದ ತೊಂದರೆಯಿಂದ ಬಳಲ್ತಾ ಇರುವ ಎರಡು ಜನರಿಗೆ ಉಪಯೋಗ ಆಗ್ಬೋದು.
ಹಾಂ, ಓಕೆ ಓಕೆ
ಈಗ ಏನೆಲ್ಲ ಅಡ್ವಾನ್ಸಸ್ ಬಂದಿದೆ ಅಂದರೆ, ಈವನ್ ಒಂದು ಕಾರ್ನಿಯಾದಲ್ಲಿ ಬೇರೆ ಬೇರೆ ಪದರುಗಳಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದರದ್ದು ಮುಂದೆ ಮುಂದಿನ ಪದರು, ಹಿಂದಿನ ಪದರು, ಹೀಗೆ ಬೇರೆ ಬೇರೆಯ ಕಾರ್ನಿಯಾ ಕಸಿಯ ಶಸ್ತ್ರಚಿಕಿತ್ಸೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಸಹ ಇದಕ್ಕಿಂತ ಜಾಸ್ತಿ ಜನ, ಎರಡಕ್ಕಿಂತ ಜಾಸ್ತಿ ಜನರಿಗೆ ಸಹ ಉಪಯೋಗ ಆಗುವ ಸಾಧ್ಯತೆ ಇದೆ.
ಹ್ಞೂ ಓಕೆ ಮ್ಯಾಮ್, ಈಗ ನೇತ್ರದಾನ ಅನ್ನೋದು ತುಂಬ ಮಹತ್ವದ ದಾನ. ಸೊ ನೇತ್ರದಾನದ ಮಹತ್ವದ ಬಗ್ಗೆ
ಇದು ಯಾಕೆ ಮಹತ್ವ ಅಂದರೆ, ನೇತ್ರದಾನ ಮೊದಲು ಕಾರ್ನಿಯಾ ಅಂಧತ್ವದ ಮೊದಲು ನಾವು ಕಾರ್ನಿಯಾ ಅಂದರೆ ಏನು ಅಂತ ತಿಳ್ಕೊಳ್ಳೋಣ.
ತಿಳ್ಕೊಬೋದು. ಓಕೆ
ಈ ಕಣ್ಣಿನಲ್ಲಿ ಒಂದು ಪಾರದರ್ಶಕವಾದ ಮುಂಭಾಗ ಇದೆ, ಅದಕ್ಕೆ ನಾವು ಕಾರ್ನಿಯಾ ಅಂತ ಹೇಳ್ತೇವೆ.
ಓಕೆ ಓಕೆ ಹಾಂ ಹಾಂ
ಆಡು ಭಾಷೆಯಲ್ಲಿ ಕರಿಗುಡ್ಡೆ ಅಂತ ಹೇಳ್ತಾರೆ ಅಥವಾ ಕಪ್ಪು ಭಾಗ.
ಹಾಂ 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 ಓಕೆ
ಆ್ಯಕ್ಚುಲಿ ಇದು ಕಪ್ಪಿರಲ್ಲ, ಇದು ಟ್ರಾನ್ಸ್ಪರೆಂಟ್ ಆಗಿ ಇರ್ತದೆ. ಈಗ ಸೋಂಕಿನಿಂದಾಗಲಿ ಅಥವಾ ಗಾಯದಿಂದಾಗಲಿ ಅಥವಾ ಇನ್ಯಾವುದೇ ಕಾರಣದ ತೊಂದರೆಯಿಂದಾಗಲಿ ಈ ಪಾರದರ್ಶಕವಾದ ಕಾರ್ನಿಯಾಕ್ಕೆ ತೊಂದರೆ ಆದರೆ, ಹಾನಿಯಾದರೆ ಇದು ಏನಾಗ್ತದೆ, ಪಾರದರ್ಶಕತೆಯನ್ನು ಕಳೆದುಕೊಂಡು ಬಿಳಿ ಆಗ್ತದೆ ಅಥವಾ ಏನಾದರೂ ತೊಂದರೆ ಆಗ್ತದೆ.
ಓಕೆ ಹಾಂ ಕಳ್ಕೊಂತದೆ. ಹ್ಞೂ
ಆವಾಗ ಅವರಿಗೆ ಕಣ್ಣು ಕಾಣಲ್ಲ. ಸೊ ಇದಕ್ಕೆ ಏನು ಮಾಡೋಣ, ಅದಕ್ಕೆ ಬದಲಿ ಕಸಿ ಮಾಡಬೇಕು.
ಓಕೆ ಓಕೆ ಹ್ಞೂ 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 ಹ್ಞೂ
ಆ ಕಾರ್ನಿಯಾವನ್ನು ತೆಗೆದು ಬೇರೆ ಕಾರ್ನಿಯಾ ಇಡಬೇಕು. ಆದರೆ ಇದು ಅಂಗಡಿಯಲ್ಲಿ ಸಿಗುವಂಥ ವಸ್ತು ಅಲ್ಲ.
ಅಲ್ಲ,
ಯಾವುದೇ ಫ್ಯಾಕ್ಟ್ರಿಯಲ್ಲಿ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಅದನ್ನು ತಂದು ಆ ಜಾಗದಲ್ಲಿ ಇಡೋಕ್ಕಾಗಲ್ಲ.
ಹೌದು.
ಇದಕ್ಕೆ ಒಂದೇ ಒಂದು ಪರಿಹಾರ ಅಂದರೆ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್.
ಓಕೆ,
ಅದು ಎಲ್ಲಿಂದ ಸಿಗಬೇಕು ನಮಗೆ? ಕಾರ್ನಿಯಾ ದಾನದಿಂದ ಮಾತ್ರ ಸಿಗಬೇಕು.
ಇನ್ನು ಹಾಂ ಸಿಗಬೇಕು. ಓಕೆ
ಈಗ ಎಲ್ಲ ಕಡೆಗೆ, ವಿಶ್ವದಲ್ಲಿ ಎಲ್ಲ ಕಡೆಗೆ ಇದ್ದಾಗೆ ನಮ್ಮ ಭಾರತದಲ್ಲೂ ಕೂಡ ತುಂಬ ದಾನ ತುಂಬ ಜನ ಕಣ್ಣಿನ ತೊಂದರೆ ಇದ್ದವರು ಇದ್ದಾರೆ.
ಇದ್ದಾರೆ, ಓಕೆ.
ಅದರಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಕಾರ್ನಿಯಾ ಅಂಧತ್ವ, ಅಂದರೆ ಕಾರ್ನಿಯಾದ ಪ್ರಾಬ್ಲಮ್ಗಳ ಕಾರಣದಿಂದ ಅವರಿಗೆ ಕಣ್ಣು ಕಾಣಲ್ಲ, ಈ ಥರ ತೊಂದರೆಯವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕಣ್ಣು ದಾನ ಮಾಡುವವರ ಸಂಖ್ಯೆ ಕಮ್ಮಿ ಇದೆ ಅವರಿಗೆ ಕಂಪೇರ್ ಮಾಡಿದರೆ.
ಕಡಿಮೆ. ಓಕೆ.
ಹಾಗಾಗಿ ಅದು ಜನರಲ್ಲಿ ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕು ನೇತ್ರದಾನದ ಬಗ್ಗೆ ಅಂಥೇಳಿ national eye donation fortnight ಅಂತ ನಾವು ಅಂದರೆ ಅದರ ಬಗ್ಗೆ ಜಾಗೃತಿ ಮೂಡಿಸಬೇಕು, ಅರಿವು ಮೂಡಿಸಬೇಕು ಅಂತ ಎಲ್ಲ ಕಡೆಗೆ ನಾವು ಇದನ್ನು ಹೇಳ್ತೇವೆ.
ಹೌದು. ಹ್ಮ್ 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 ಓಕೆ ಓಕೆ ಈಗ ಮ್ಯಾಮ್, ಇವಾಗ ಇವಾಗ ಸತ್ತವರ ಸಂಖ್ಯೆ ಹೇಳಿದ್ರಿ, ಇಷ್ಟು ಜನ ಸಾಯ್ತಾ ಇದ್ದಾರೆ, ಅವರು ಕಣ್ಣನ್ನು ದಾನ ದಾನ ಮಾಡ್ತಿಲ್ಲ, ಯಾಕಂತಂದ್ರೆ ಅವರಿಗೆ ನಾಲೆಜ್ ಇದ್ದು ಪ್ರಾಬ್ಲಮ್ ಇರ್ಬೋದು. ಈಗ ಯಾರೆಲ್ಲ ಕಣ್ಣು ದಾನ ಮಾಡ್ಬೋದು? ಇವಾಗ ಅಲ್ಲಿ ಸತ್ತವರಲ್ಲಿ ಕೆಲವೊಬ್ರಿಗೆ ಕಣ್ಣು ಪ್ರಾಬ್ಲಮ್ ಇರ್ಬೋದು, ಕೆಲವೊಬ್ರಿಗೆ ಇಲ್ಲದೆ ಇರ್ಬೋದು.
ಇರ್ತದೆ.
ಸೊ ಯಾರೆಲ್ಲ ಮಾಡ್ಬೋದು, ಎಲ್ಲರೂ ಮಾಡೋಕ್ಕಾಗುತ್ತಾ ಅನ್ನೋದ್ರ ಬಗ್ಗೆ.
ಹೌದು, ಆ್ಯಕ್ಚುಲಿ ಎಲ್ಲರೂ ಕಣ್ಣು ದಾನ ಮಾಡ್ಬೋದು. ಯಾವುದೇ ವಯಸ್ಸಿನವರಾಗಲಿ, ಹೆಂಗಸರಾಗಲಿ, ಗಂಡಸರಾಗಲಿ, ಚಿಕ್ಕವರಾಗಲಿ, ವೃದ್ಧಾಪ್ಯದವರಾಗಲಿ, ಈ ನಾರ್ಮಲ್ ಆಗಿ ಎಲ್ಲರಿಗೆ ಬಿ ಪಿ, ಶುಗರ್ ಈ ಥರ ಯಾವುದೇ ಕಾಯಿಲೆ ಇದ್ದವರು, ಕಿಡ್ನಿ ತೊಂದರೆ ಇದ್ದವರು, ಹಾರ್ಟ್ ತೊಂದರೆ ಇದ್ದವರು, ಇದು ಯಾವುದು ಕಣ್ಣು ದಾನ ಮಾಡಲಿಕ್ಕೆ ಅಡ್ಡಿ ಬರುವುದಿಲ್ಲ.
ಹಾಂ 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 ಓಕೆ. ಹ್ಮ್ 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 ಹ್ಮ್
ಇವೆಲ್ಲ ಕಾರಣಗಳಿದ್ದವರು, ಹೀಗೆಲ್ಲ ಮರಣ ಹೊಂದಿದವರು ಕೂಡ ಕಣ್ಣು ದಾನ ಮಾಡ್ಬೋದು.
ಓಕೆ, ಮಾಡ್ಬೋದು.
ಇನ್ನು ಕಣ್ಣಿನಲ್ಲಿ ಕನ್ನಡಕ ಇಡುವವರು, ದೃಷ್ಟಿದೋಷ ಇರುವವರು, ಕಣ್ಣಲ್ಲಿ ಪೊರೆ ಇರುವವರು, ಪೊರೆ ಆಪ್ರೇಷನ್ ಆಗಿರುವವರು, ಹೀಗೆಲ್ಲ ನಾವು ತಿಳ್ಕೊಳ್ತೇವೆ, ಅಯ್ಯೋ ಕಣ್ಣು ಆಪ್ರೇಷನ್ ಆಗಿದೆ, ಇವ ಕಣ್ಣು ದಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹ್ಮ್ ಓಕೆ. ಹಾಂ, ಮಾಡ್ಬೋದಾ? ಹಾಂ ಹಾಂ ಓಕೆ.
ಸಾಧ್ಯ ಉಂಟು, ಎಲ್ಲರೂ ಕಣ್ಣು ದಾನ ಮಾಡಬಹುದು. ಈವನ್ ಕ್ಯಾನ್ಸರಿನಿಂದ ತೀರಿ ಹೋದವರು ಸಹ ಕಣ್ಣು ದಾನ ಮಾಡಬಹುದು.
ಓ
ಯಾವುದೇ ಡೌಟ್ ಇದ್ದರೆ ಆ ಮನೆಯ ಫ್ಯಾಮಿಲಿ ಮೆಂಬರ್ಸ್ ಅವರ ಡಾಕ್ಟ್ರಿಗೆ, ಫ್ಯಾಮಿಲಿ ಡಾಕ್ಟ್ರಿಗೆ ಕೇಳ್ಬೋದು, ನಾವು ಕಣ್ಣು ದಾನ ಮಾಡಬಹುದಾ ಅಂತ.
ಓಕೆ.
ಕೆಲವು ಮಾರಣಾಂತಿಕ ರೋಗಗಳಿಂದ ತೀರಿ ಹೋದವರು ಅಥವಾ ಏಡ್ಸ್ ಇದ್ದವರು ಅಥವಾ ಹೆಪಟೈಟಿಸ್ ಇದ್ದವರು, ರೇಬೀಸಿಂದ ತೀರಿ ಹೋದವರು, ಈ ಥರ ಕೆಲವೊಂದು ಕಂಡೀಷನ್ಗಳಲ್ಲಿ ಮಾತ್ರ ಕಣ್ಣು ದಾನವನ್ನು ತೆಗೆದುಕೊಳ್ಳುವುದಿಲ್ಲ.
ಹ್ಮ್ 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 ಓಕೆ
ಅದರ ಹೊರತಾಗಿ ಬೇರೆಲ್ಲರೂ ಕೂಡ ಕಣ್ಣುದಾನ ಮಾಡ್ಬೋದು.
ಓಕೆ ಮ್ಯಾಮ್, ಈಗ ಹೇಳಿದ್ರಿ ನೀವು ಸ್ಪೆಕ್ಸ್ ಅಂತ, ಇದು ಕಾಮನ್ ಟಾಕ್ ಇದು. ಸ್ಪೆಕ್ಸ್ ಹಾಕ್ಕೊಂಡ್ರೆ ಹೇಳ್ತಾರೆ ಏನು ಕಣ್ಣು ಈ ಥರ ಅಗಳ ಅಗಲ ಆಗುತ್ತೆ ಅಂತೆಲ್ಲ ಹೇಳ್ತಾರೆ, ಅದು ನಿಜಾನಾ ಅನ್ನೋದು?
ಇಲ್ಲ, ಇದು ನಿಜ ಅಲ್ಲ, ಈ ಥರ ಆಗಲ್ಲ.
ಓಕೆ.
ನಮ್ಮ ಮುಖಕ್ಕೆ ಹೊಂದುವಂಥ, ನಮ್ಮ ಕಣ್ಣಿಗೆ ಹೊಂದುವಂಥ ಕನ್ನಡಕ ಹಾಕ್ಕೊಂಡ್ರೆ ಒಳ್ಳೆಯದೇ.
ಹ್ಮ್
ಇದರಿಂದ ದೃಷ್ಟಿ ಇಂಪ್ರೂವ್ ಆಗ್ತದೆ, ಆ ಥರ ಏನೂ ಆಗಲ್ಲ.
ಓಕೆ, ಆಗುತ್ತೆ. ಓಕೆ, ಆಗಲ್ಲ. ಈಗ ಡಾರ್ಕ್ ಸರ್ಕಲ್ಸ್ ಬರುತ್ತೆ, ಸಮಸ್ಯೆ ಇಲ್ಲ.
ಇಲ್ಲ, ಅದಕ್ಕೆ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ.
ಓಕೆ ಓಕೆ ಮ್ಯಾಮ್, ಈಗ ನೇತ್ರದಾನ ಮಾಡ್ಕೋಬೇಕು ಅನ್ನೋದಿದ್ರೆ ಹೆಸರನ್ನ ಹೇಗೆ ನೋಂದಾಯಿಸಬೇಕು, ಅದರದ್ದು ಪ್ರಾಸೆಸ್ ಹೇಗಿರುತ್ತೆ ಅಂತ?
ಹೌದು ಹೌದು, ಇದು ತುಂಬ ಸಿಂಪಲ್ ಆದ ಪ್ರೊಸೀಜರ್.
ಓಕೆ
ಇದು ನಾನು ಮರಣ ಹೊಂದಿದ ಮೇಲೆ ನನ್ನ ಕಣ್ಣನ್ನು ದಾನ ಮಾಡ್ತೇನೆ ಅಂತ ನಾನು ಜೀವಂತ ಇರುವಾಗಲೇ ನಾನು ಒಂದು ಬರೆದು ಪ್ಲೆಡ್ಜ್ ಮಾಡಿ, ಪ್ರತಿಜ್ಞೆ ಮಾಡಿ ಇಡುವಂಥದ್ದು.
ಓಕೆ. ಹಾಂ ಹಾಂ ಹಾಂ
ಇದಕ್ಕೆ ನಾನು ನೇತ್ರದಾನಕ್ಕೆ ಹೆಸರು ನೋಂದಾಯಿಸುವುದು ಅಂತ ಹೇಳ್ತೇನೆ.
ಹೇಳ್ತೀವಿ.
ಇದನ್ನು ಯಾವುದೇ I bank, I bank ಅಂದರೆ ನೇತ್ರ ಭಂಡಾರ, ಎಲ್ಲ ಮಂಗಳೂರಲ್ಲಿ ಎಲ್ಲ ಕಡೆಗೆ ನಿಮಗೆ ಸಿಗ್ತದೆ.
ಹಾಂ ಹಾಂ
ಫಾರ್ ಎಕ್ಸಾಂಪಲ್ ನಮ್ಮ Yenepoya eye bank, Yenepoya medical ಕಾಲೇಜಿನಲ್ಲಿ ಕಣ್ಣಿನ ಡಿಪಾರ್ಟ್ಮೆಂಟಲ್ಲಿ ಯೆನೆಪೋಯ I bank ಅಂತ ಇರ್ತದೆ.
ಓಕೆ okay ಹ್ಞೂ ಹ್ಞೂ
ಸೊ ಇಲ್ಲಿ ಹೋಗಿ ನಾನು ನನ್ನ ಕಣ್ಣನ್ನು ನಾನು ಮರಣದ ಬಳಿಕ ದಾನ ಮಾಡ್ತೇನೆ ಅಂತ ಬರೆದು ಕೊಡ್ಬೋದು.
ಓಕೆ
ಇದರ ಹೊರತಾಗಿ ಈಗ ಸ್ಟೇಟ್ ಲೆವೆಲಲ್ಲಿ ಹೇಳೋದಾದರೆ ಜೀವ ಸಾರ್ಥಕತೆ ಅಂತ ಒಂದು ವೆಬ್ಸೈಟ್ ಇದೆ.
ಹ್ಞೂ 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 ಹ್ಞೂ
ಸೊ ನೀವು ಜೀವ ಸಾರ್ಥಕತೆ ವೆಬ್ಸೈಟ್ಗೆ ಲಾಗಿನ್ ಆಗಿ ಲಾಗಿನ್ ಆಗಿ ಅದರಲ್ಲಿ ಬರ್ತದೆ I want to donate my organs, ಅಂದರೆ ಆರ್ಗನ್ ಡೊನೇಷನ್ ಅಂತ ಸಹ ಇರ್ತದೆ.
ಓಕೆ ಹ್ಞೂ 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 ಹ್ಞೂ
ಈಗ ನೀವು ಅದನ್ನು ಸಹ ಹೇಳ್ತೇನೆ. ಬ್ರೈನ್ ಡೆಡ್ ಆದಾಗ ನಾವು ಆರ್ಗನ್ ಡೊನೇಷನ್, ಕಣ್ಣನ್ನು ಬಿಟ್ಟು ಬೇರೆ ಕೆಲವೊಂದು ಆರ್ಗನ್ಗಳನ್ನು ಸಹ ದಾನ ಮಾಡಬಹುದು.
ಹಾಂ ಓಕೆ ಮಾಡ್ಬೋದು.
ಇದು ಮರಣದ ನಂತರ ನಾವು ಕಣ್ಣನ್ನಾದರೂ ಒಂದು ದಾನ ಮಾಡಬಹುದು.
ಹ್ಞೂ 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 ಹ್ಞೂ
ಸೊ ಆ ಜೀವ ಸಾರ್ಥಕತೆ ವೆಬ್ಸೈಟಲ್ಲಿ ನೀವು ಹೋದಾಗ ನೀವು ಟಿಕ್ ಮಾಡ್ಬೋದು, ನಾನು ಇದನ್ನು ಮರಣ ನಂತರ ದಾನ ಮಾಡ್ತೇನೆ ಅಂತ ಹೇಳಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಆವಾಗ ನಿಮಗೆ ಒಂದು ಸರ್ಟಿಫಿಕೇಟ್ ಬರ್ತದೆ, ಕಾರ್ಡ್ ಬರ್ತದೆ, ಪ್ಲೆಡ್ಜ್ ಕಾರ್ಡ್, this person ಇವರು ಒಂದು ದಾನಿ ಅಂತ ಒಂದು ಬರ್ತದೆ.
ಓಕೆ ಹಾಂ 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 ಓಕೆ ಹಾಂ
ಸೊ ನೀವು ಇಷ್ಟು ಮಾಡಿದರೆ ಸಾಕಾಗಲ್ಲ. ಮುಂದೆ ಏನು ಇಂಪಾರ್ಟೆಂಟ್, ನಿಮ್ಮ ಮನೆಯವರಿಗೆ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಹತ್ತಿರದವರಿಗೆ ಅದನ್ನು ಹೇಳಬೇಕು.
ಹೌದು
ನಾನು ನನ್ನ ಇಚ್ಛೆ ಇದು, ನನ್ನ ಮರಣದ ನಂತರ ನನ್ನ ಕಣ್ಣುಗಳನ್ನು ದಾನ ಮಾಡಿ ಅಂತ ಅವರಿಗೆ ಹೇಳಿರೋದು ತುಂಬ ಇಂಪಾರ್ಟೆಂಟ್.
ಹಾಂ ಹ್ಞೂ ಹೌದು
ನೀವು ಒಂದು ಕಡೆಗೆ ಸೈನ್ ಮಾಡಿ ಅದನ್ನು ಹಾಗೆ ಇಟ್ಟರೆ ನೋಂದಣಿ ಮಾಡಿದ್ರಿಂದ ಏನು ಮಾಡಿದಾಗಲ್ಲ.
ಹ್ಞೂ
ನಿಮ್ಮ ಹತ್ತಿರದವರಿಗೆ, ಫ್ಯಾಮಿಲಿ ಮೆಂಬರ್ಸಿಗೆ ಅದನ್ನು ನಿಮ್ಮ ಇಚ್ಛೆಯನ್ನು ತಿಳಿಸ್ಬೇಕು.
ತಿಳಿಸ್ಬೇಕು ಅಂತ. ಓಕೆ, ಈಗ ನೇತ್ರದಾನದ ಪ್ರಾಸೆಸ್ ಹೇಗಿರುತ್ತೆ ಮ್ಯಾಮ್?
ಪ್ರಾಸೆಸ್ ಅಂದರೆ ಒಂದು ವ್ಯಕ್ತಿಯ ಮರಣದ ನಂತರ ಫ್ಯಾಮಿಲಿ ಮೆಂಬರ್ಸ್ ಮಾಡಬೇಕಾದ ಮೊದಲನೇ ಕೆಲಸ ಅಂದರೆ ಹತ್ತಿರದ ಐ ಬ್ಯಾಂಕಿಗೆ ಕಾಲ್ ಮಾಡೋದು.
ಹ್ಞೂ ಕಾಲ್ ಮಾಡಬೇಕು.
ಹತ್ತಿರ ಇಮಿಡಿಯೇಟ್ಲಿ ಕಾಲ್ ಮಾಡಬೇಕು. ಯಾಕಂದರೆ ಆದಷ್ಟು ಬೇಗ ಮರಣದ ನಂತರ ದಾನಿಯ ಕಣ್ಣುಗಳನ್ನು ತೆಕ್ಕೊಳ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಆರು ಗಂಟೆ ನೆನಪಿಡಿ, ಆರು ಗಂಟೆ, ಸಿಕ್ಸ್ ಅವರ್ಸ್, ಸಿಕ್ಸ್ ಅವರ್ಸ್ ಮೊದಲೇ ನಾವು ಈ ಕಣ್ಣುಗಳನ್ನು ರಿಟ್ರೀವ್ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಕಾಲ್ ಮಾಡಿದ ಕೂಡಲೇ ಮೊದಲನಾಗಿ ಮೊದಲನೇದಾಗಿ ಮರಣ ಹೊಂದಿದ ವ್ಯಕ್ತಿಯ ಕಣ್ಣುಗಳನ್ನು, ಕಣ್ಣಿನ ರೆಪ್ಪೆಯನ್ನು ಮುಚ್ಚಬೇಕು.
ಓ
ಅಂದರೆ ಈ ಕಾರ್ನಿಯ ಗಾಳಿಗೆ ಓಪನ್ ಆಗಿ ತೆಗೆದು ಇಡುವ ಹಾಗೆ ಇಲ್ಲ, ಅದು ಒಣಗಿ ಹೋಗ್ತದೆ.
ಓಕೆ ಓ
ರೆಪ್ಪೆಗಳನ್ನು ಮುಚ್ಚಿ, ಆ ಮುಚ್ಚಿದ ರೆಪ್ಪೆಗಳ ಮೇಲೆ ಒಂದು ಹತ್ತಿ ಅಥವಾ ಒಂದು ತೆಳುವಾದ ಬಟ್ಟೆಯಲ್ಲಿ ಐಸನ್ನು ಸುತ್ತಿ, ತಂಪಾದ ಐಸ್ ಅದನ್ನು ಮುಚ್ಚಿದ ರೆಪ್ಪೆಗಳ ಮೇಲೆ ಇಡಬೇಕು.
ಹ್ಞೂ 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 ಓಕೆ
ಮತ್ತು ಫ್ಯಾನನ್ನು ಆಫ್ ಮಾಡಬೇಕು.
ಹ್ಞೂ ಹ್ಞೂ
ಎ ಸಿ ಇದ್ದರೆ ಆನ್ ಇಡ್ಬೋದು. ಮರಣ ಹೊಂದಿದ ವ್ಯಕ್ತಿಯ ತಲೆಯ ಸ್ವಲ್ಪ ತಲೆಯನ್ನು ಎತ್ತರಿಸಿ ಇಡಬೇಕು.
ಹ್ಞೂ ಓಕೆ ಓಕೆ ಹಾಂ ಹಾಂ
ಮೇನ್ಲಿ ಕಣ್ಣನ್ನು ಮುಚ್ಚಿರಬೇಕು. ಮತ್ತು ಇಮಿಡಿಯೇಟ್ಲಿ I ಬ್ಯಾಂಕಿಂದ ಸಿಬ್ಬಂದಿ ಬಂದು ಆ ಕಣ್ಣನ್ನು ಕಲೆಕ್ಟ್ ಮಾಡ್ತಾರೆ.
ಹಾಂ ಓಕೆ ಓಕೆ ಹ್ಞೂ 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 ಓಕೆ
ಸರ್ಜಿಕಲಿ ಅದನ್ನು ಸ್ಟರೈಲ್ ಕಂಡೀಷನಲ್ಲಿ ಕಣ್ಣುಗಳನ್ನು ತೆಗೆದುಕೊಂಡು ಹೋಗ್ತಾರೆ, ಅದನ್ನು ಐ ಬ್ಯಾಂಕಿಗೆ ಕೊಡ್ತಾರೆ.
ಓಕೆ ಇವಾಗ ಹಾಂ ಹಾಂ ಓಕೆ ಇಲ್ಲ ಅಂತಂದರೆ ಅವರು ಬಂದ ಮನೆಗೆ ಬಂದ ಟೈಮಲ್ಲಿ ಅವರು ನಿರಾಕರಿಸ್ತಾರೆ ಅಂತ.
ಇದಕ್ಕೆ ಅನುಮತಿ ತುಂಬ ಮುಖ್ಯ. ಫ್ಯಾಮಿಲಿ ಮೆಂಬರ್ಸ್ ಕನ್ಸೆಂಟ್ ಅದನ್ನು ಸೈನ್ ಮಾಡಿ ಕೊಡಬೇಕು. ಬಂದಾಗ ಹೌದು ಹೌದು ಹೌದು.
ಈಗ ದಾನ ಮಾಡಿದ ಕಣ್ಣುಗಳದ್ದು ಆ ಕಾರ್ನಿಯನ್ನ ಅಂಧತ್ವ ಬೇರೆಯವರಿಗೆ ಹೇಗೆ ಅಂಧತ್ವ ತೆಗೆಯೋದಕ್ಕೆ ಕಳಿಯೋದಕ್ಕೆ ಸಹಾಯ ಆಗುತ್ತೆ ಅಂತ?
ಸೊ ನಾನು ನಿಮ್ಗೆ ಈಗ ಹೇಳಿದೆ, ಈ ಕಣ್ಣುಗಳನ್ನು ತೆಗೆದುಕೊಂಡು ಹೋಗ್ತೇವೆ.
ಹೋಗ್ತಾರೆ. ಹಾ ಹಾ
ಹಾಸ್ಪಿಟಲ್ ಡೆತ್, ಹೋಮ್ ಡೆತ್ ಯಾವುದೇ ಆಗಲಿ ಅದನ್ನು ಕಣ್ಣುಗಳನ್ನು ತೆಗೆದುಕೊಂಡು ಹೋಗ್ತೇವೆ.
ಓಕೆ.
ಆಮೇಲೆ ಅದನ್ನು ಮೊದಲು ಪರಿಶೀಲನೆ ಮಾಡೋದು.
ಹ್ಮ್ ಹ್ಮ್
ಮುಂದೆ ಅದರ ನಿರ್ವಹಣೆ ಹೇಗೆ ಅಂದರೆ, ಅದು ಯಾವ ಥರದ ಕಾರ್ನಿಯಾ ಅದನ್ನು ಗ್ರೇಡ್ ಮಾಡಿಬಿಟ್ಟು ಅದನ್ನು ಒಂದು ಸ್ಪೆಷಲ್ ಮೀಡಿಯಾ, ಅಂದರೆ ಮುಂದೆ ಯಾರು ಕಾರ್ನಿಯಾ ಅಂಧ ರೋಗಿ ಬರುವ ಮೊದಲೇ ಅದನ್ನು ಹಾಗೆ ಇಡ್ಲಿಕ್ಕಾಗೋದಿಲ್ಲ, ಒಂದು ಸ್ಪೆಷಲ್ ಮೀಡಿಯಾ ಇರ್ತದೆ, ಅದರೊಳಗೆ ಅದನ್ನು ಪ್ರಿಸರ್ವ್ ಮಾಡಿ ಇಡ್ತೇವೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆದರೂ ಇಮಿಡಿಯೇಟ್ಲಿ ಒಂದು ವೇಟಿಂಗ್ ರಿಜಿಸ್ಟರ್ ಅಂತ ಇರ್ತದೆ. ಅಂದರೆ ಈಗ ಕಾರ್ನಿಯಾ ತೊಂದರೆಯಿಂದ ಯಾರ್ಯಾರು ಇದ್ದಾರೆ ಅವರ ಡೀಟೇಲ್ಸನ್ನು ಆ ರಿಜಿಸ್ಟ್ರಲ್ಲಿ ಇಟ್ಟಿರ್ತೇವೆ.
ಓಕೆ ಓಕೆ ಓಕೆ.
ಅದರಲ್ಲಿ ಅವರನ್ನು ಹೆಸರನ್ನು ನೋಡಿ ಕಾಲ್ ಮಾಡ್ತೇವೆ.
ಕಾಲ್ ಮಾಡಿ.
ಇಮಿಡಿಯೇಟ್ಲಿ ಆ ಪೇಷಂಟ್ ಬಂದು, ಸೊ ಅದರ ನೆಕ್ಸ್ಟ್ ದಿನನೇ ಅವರಿಗೆ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಸರ್ಜರಿ ಅಥವಾ ಕಾರ್ನಿಯಾ ಕಸಿ, ಅದನ್ನು ಅಂದರೆ ಈ ಕಾರ್ನಿಯಾವನ್ನು ಅವರ ಹಾನಿಗೊಳಗಾದ ಕಾರ್ನಿಯಾವನ್ನು ತೆಗೆದು ಈ ಒಳ್ಳೆಯ ಕಾರ್ನಿಯಾ, ದಾನಿಯ ಕಾರ್ನಿಯಾವನ್ನು ಅದಕ್ಕೆ ಕಸಿ ಮಾಡ್ತೇವೆ.
ಹ್ಮ್ ಆಗುತ್ತೆ. ಹ್ಮ್ ಓಕೆ
ಇದರಿಂದ ಅವರಿಗೆ ಸಹಾಯ ಆಗ್ತದೆ, ದೃಷ್ಟಿಗೆ ಸಹಾಯ ಆಗ್ತದೆ.
ಓಕೆ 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 ಮ್ಯಾಮ್, ಈಗ ಮುಖ್ಯವಾಗಿ ನೇತ್ರದಾನದ ಬಗ್ಗೆ ನಮಗೆ ಗೊತ್ತಿರಬೇಕಾದಂತಹ ಸಾಮಾನ್ಯ ವಿಷಯಗಳು ಅಂದರೆ ಯಾವುದು?
ಈಗ ಸಾಮಾನ್ಯ ವಿಷಯಗಳಂದರೆ ಏನು ತಿಳ್ಕೊಂಡಿದ್ದೀವಿ ನಾವು, ಕೆಲವೊಂದು ಮೂಢನಂಬಿಕೆಗಳಿರ್ತವೆ.
ಹ್ಮ್ ಓಕೆ.
ಈಗ ನಾವು ಸಿನಿಮಾದಲ್ಲೆಲ್ಲ ಒಮ್ಮೊಮ್ಮೆ ಏನೇನೋ ನೋಡಿ ಬಿಡ್ತೀವಿ.
ಹ್ಮ್
ಯಾವುದೇ ವ್ಯಕ್ತಿಗೆ ಸಹ ಈ ಕಣ್ಣು ದಾನದಿಂದ ಉಪಯೋಗ ಆಗಬಹುದು, ಅದು ಹಾಗೆ ಅಲ್ಲ.
ಹ್ಮ್ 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 ಹ್ಮ್
ಕಾರ್ನಿಯ ಅಂಧತ್ವದಿಂದ ಯಾರಿಗೆ ತೊಂದರೆ ಆಗಿದೆ ಅವರಿಗೆ ಕಾ ನೇತ್ರದಾನದಿಂದ ಸಹಾಯ ಆಗ್ತದೆ.
ಹ್ಮ್ ಆಗುತ್ತೆ.
ಈಗ ಯಾವುದೋ ಕುರುಡರಿಗೆ ನರದಲ್ಲಿ ಏನೋ ತೊಂದರೆ ಇದೆ, ಕಣ್ಣಿನ ಬೇರೆ ಭಾಗದಲ್ಲಿ ಏನೋ ತೊಂದರೆ ಇದೆ, ಅದನ್ನು ಗುಣಪಡಿಸಲಿ ಆಗದ ಯಾವುದೋ ಥರದ್ದು ಅಂಧತ್ವ ಇದ್ದಾಗ ಈ ನೇತ್ರದಾನದಿಂದ ಅವರಿಗೆ ಉಪಯೋಗ ಅಲ್ಲ.
ಓಕೆ. ಹಾಂ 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 ಹ್ಮ್ ಹ್ಮ್ ಆಗಲ್ಲ.
ಕಣ್ಣಿನ ತೊಂದರೆಗಳಿಗೆ ತುಂಬ ಕಾರಣಗಳಿವೆ, ಅದರಲ್ಲಿ ಒಂದು ಕಾರ್ನಿಯಾ ಬ್ಲೈಂಡ್ನೆಸ್.
ಓಕೆ ಓಕೆ.
ಆ ಆ ಅಂಧತ್ವಕ್ಕೆ ಈ ನೇತ್ರದಾನದಿಂದ ಸಹಾಯ ಆಗ್ತದೆ.
ಸಹಾಯ ಆಗುತ್ತೆ.
ಇದನ್ನು ಒಂದು ಮೊದಲು ನಾವು ನೆನ್ಪಿಟ್ಕೊಳ್ಬೇಕು.
ಓಕೆ, ನೆನ್ಪಿಟ್ಕೋಬೇಕು.
ಇನ್ನೊಂದು ಮೂಢನಂಬಿಕೆ ಅಂದರೆ, ಯಾಕೆ ಜನರು ದೃಷ್ಟಿದಾನ ಮಾಡೋಕ್ಕೆ, ನೇತ್ರದಾನ ಮಾಡೋಕ್ಕೆ ಮುಂದೆ ಬರಲ್ಲ ಅಂದರೆ, ತಮ್ಮ ಧರ್ಮದಲ್ಲಿ ಹೀಗೆ ದೃಷ್ಟಿದಾನ ಮಾಡಬಾರ್ದು ಅಂತ ರೂಲ್ಸ್ ಇದೆ, ಹಾಗೆ ಏನೇನೋ ತಲೆಯಲ್ಲಿ ಇಟ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಅಥವಾ ಅವರು ಡಾಕ್ಟರ್ಸ್ನವರು ಬಂದು ಕಣ್ಣನ್ನು ತೆಕ್ಕೊಂಡು ಹೋದರೆ ಅದು ಮೃತಪಟ್ಟ ವ್ಯಕ್ತಿಯ ಕಣ್ಣು ಮುಖ ವಿಕಾರ ಕಾಣಬಹುದಾ, ಅಥವಾ ಅವರು ಬಂದು ಲೇಟ್ ಆಗಬಹುದಾ, ಫ್ಯೂನರಲ್ಲಿಗೆ ಟೈಮ್ ಆಗಬಹುದಾ, ಹೀಗೆಲ್ಲ ಏನೇನೋ ವಿಚಾರಗಳು ಇರ್ತವೆ.
ಹ್ಮ್ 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 ಅಯ್ಯೋ, ಓಕೆ.
ಇದು ಯಾವುದು ಸತ್ಯ ಅಲ್ಲ.
ಅಲ್ಲ. ಓಕೆ.
ಯಾ ಯಾರು ಈಗ ಒಂದು ಇಷ್ಟು ಉನ್ನತ ಕೆಲಸ ಮಾಡ್ತೇನೆ ಅಂತ ಹೇಳಿದರೆ ಯಾವ ಧರ್ಮದವರು ಬೇಡ ಅಂತ ಹೇಳುವುದಿಲ್ಲ, ಯಾರು ಬೇಡ ಅಂತ ಹೇಳುವುದಿಲ್ಲ.
ಹ್ಮ್ ಹೇಳಲ್ಲ. ಹೌದು ಹೌದು.
ಇದು ಒಂದು ಒಳ್ಳೆಯ ಕೆಲಸ.
ಹ್ಮ್ ಕೆಲಸ. ಹಾಂ.
ಮತ್ತು ಕಣ್ಣನ್ನು ತೆಗೆಯುವುದು ಅಂದರೆ ಅದು ಒಂದು ಏನೋ ಒಂದು ಅಂತ ಹೆದರುವುದು ಅಗತ್ಯ ಇಲ್ಲ.
ಅಗತ್ಯ ಇಲ್ಲ.
ಅದು ಒಂದು ಸರ್ಜಿಕಲ್ ಪ್ರೊಸೀಜರ್, ಹಾಗಾಗಿ ಅದರಿಂದ ಮುಖದಲ್ಲಿ ಯಾವುದೇ ಚೇಂಜಸ್ ಕಾಣುವುದಿಲ್ಲ ಮತ್ತು ರೆಪ್ಪೆನ ಹಾಗೆ ನಾವು ಮುಚ್ತೇವೆ.
ಓಕೆ. ಕಾಣೋದು. ಹ್ಮ್ ಹ್ಮ್.
ಮತ್ತು ಇದರಿಂದ ಲೇಟ್ ಸಹ ಆಗುವುದಿಲ್ಲ. ಇದು ಒಂದು ಹದಿನೈದು ನಿಮಿಷದ ಪ್ರೊಸೀಜರ್. ಕಾಲ್ ಮಾಡಿದ ಕೂಡಲೇ ಟೀಮ್ ಬಂದು ಅದನ್ನು ತೆಗೆದುಕೊಂಡು ಹೋಗ್ತದೆ.
ಓಕೆ. ಹ್ಮ್. ಓಕೆ ಓಕೆ
ಇನ್ನೊಂದು ನೆನಪಿಡಬೇಕಾಗಿದ್ದು ಅಂದರೆ, ಇದು ಒಂದು ಮಾರಾಟ ಅಲ್ಲ, ಇದು ದಾನ. ಸೊ ಈಗ ದಾನ ಮಾಡಿದ್ದಕ್ಕೆ ದುಡ್ಡು ಕೊಡುವುದು, ದುಡ್ಡು ಓ ದುಡ್ಡು ಸಿಗ್ತದಾ?
ಓಕೆ ಓಕೆ ಇದು ಇಂಪಾರ್ಟೆಂಟ್ ಆ್ಯಕ್ಚುಲಿ, ಹೌದು. ದುಡ್ಡಿಗೆ ಹಾಂ.
ಇಲ್ಲ, ಇದು ಒಂದು ದಾನ. ಅಥವಾ ಆ ನನ್ನ ಕಣ್ಣನ್ನು ಯಾರಿಗಾದರೂ ದುಡ್ಡಿಗೆ ಮಾರಾಟ ಮಾಡ್ತಾರಾ? ಇಲ್ಲ, ಇದು ಎಲ್ಲ ತಪ್ಪು ಕಲ್ಪನೆಗಳು.
ಓಕೆ ಓಕೆ
ಹೀಗೆ ಅಲ್ಲ, ಇದು ಒಂದು ದಾನ. ಇದಕ್ಕೆ ಒಂದು ಗೌರ್ಮೆಂಟಿಂದ ಲೈಸೆನ್ಸ್ ಇರ್ತದೆ. ಸೊ ಇದು ರಿಜಿಸ್ಟರ್ಡ್ I bank ಆಗಿರ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಈ ಅದು ಕೆಲವೊಂದು ಆ ರೂಲ್ಸ್ ಪ್ರಕಾರನೇ ನಡಿಬೇಕಾಗ್ತದೆ ಅದು.
ಓಕೆ, ನಡೆಯುತ್ತೆ ಅಂತ. ಇವಾಗ ರಿಜಿಸ್ಟರ್ ಮಾಡುವಾಗ, ಫಾರ್ ಎಕ್ಸಾಂಪಲ್ ನಾನೇ ಈಗ ರಿಜಿಸ್ಟರ್ ಮಾಡಬೇಕು ಅಂತಿದ್ರೆ, ನಾನು ರಿಜಿಸ್ಟರ್ ಮಾಡೋಕೆ ಮುಂಚೆ ಏನಾದರೂ ಫೀಸ್ ಪೇ ಮಾಡೋದಾಗಲಿ ಏನಾದರೂ ಇದೆಯಾ ಅಂತ?
ಹ್ಮ್ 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 ಇಲ್ಲ, ಯಾವುದು ಅದೇ ನಾವು ನೆನ್ಪಿಡ್ಬೇಕು, ಇದು ದಾನ ಆಗಿದ್ರಿಂದ ಯಾವುದು ರಿಜಿಸ್ಟರ್ ಪೇ ರಿಜಿಸ್ಟರ್ ಮಾಡಲಿಕ್ಕಾಗಲಿ ದಾನ ಮಾಡಲಿಕ್ಕಾಗಲಿ ಅದು ಕಣ್ಣು ಒಂದು ಬೆಲೆ ಕಟ್ಟಲಾಗದ್ದು, ಇದು ಒಂದು ದಾನ.
ಹ್ಮ್ ಹ್ಮ್ ಹ್ಮ್. ಫೀಸೆಲ್ಲ ಅದು ಹೌದು, ಕಣ್ ಹೌದು ಹೌದು ಓಕೆ.
ಹಾಗೆ ಇನ್ನೊಂದು ಅಂದರೆ, ನಾ ಹೀಗೆ ಮೂಢನಂಬಿಕೆಗಳು ಏನೇನೋ ಇರ್ತವೆ. ನಾನು ನನ್ನ ಕಣ್ಣನ್ನು ಇಂಥವರಿಗೆ ಕೊಡ್ತೇನೆ, ಹಾಗೆ ಇಲ್ಲ. ಯಾರ ಕಣ್ಣು ಯಾರಿಗೆ ಹೋಯಿತು ಹಾಗೆ ಇದನ್ನು ಬಹಿರಂಗ ಆಗಿ ಹೇಳುವುದಿಲ್ಲ.
ಇಲ್ಲ, ಓಕೆ, ಗೌಪ್ಯವಾಗಿರುತ್ತೆ.
ಇದು ಎಲ್ಲ ರೂಲ್ಸ್ ಇದೆ, ಗೌಪ್ಯವಾಗಿ ಇಡಬೇಕು.
ಓಕೆ.
ಮತ್ತು ಇನ್ನೊಂದು ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಇಂಪಾರ್ಟೆಂಟಾಗಿ ನೆನಪಿಡಬೇಕಾಗಿರೋದು, ಜೀವಂತ ಇದ್ದವರು ಕಣ್ಣು ದಾನ ಮಾಡುವುದಲ್ಲ.
ಹ್ಮ್ ಹ್ಮ್ ಹ್ಮ್.
ಜೀವಂತ ಇದ್ದವರು ಏನು ಮಾಡೋದು? ಪ್ಲೆಜ್ ಮಾಡೋದು.
ಹೌದು.
ನಾನು ಕಣ್ಣು ದಾನ ಮಾಡ್ತೇನೆ ಅಂತ ಬರೆದು ಕೊಡೋದು ಅಥವಾ ಹೇಳುವುದು, ತನ್ನ ರಿಲೇಟಿವ್ಸ್ಗೆ ಹೇಳಿಡೋದು.
ಹ್ಮ್ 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 ಹ್ಮ್.
ಕಣ್ಣು ದಾನ ಮಾಡುವುದು ಮರಣದ ನಂತರ.
ನಂತರ.
ಸೊ ಬೈ ಚಾನ್ಸ್ ಈಗ ವ್ಯಕ್ತಿ ಅವರಿಗೆ ಗೊತ್ತಿರಲಿಲ್ಲ, ಅವರು ಬರೆದಿಡ್ಲಿಲ್ಲ, ಆಯಿತಾ, ಬರೆದಿಡ್ಲಿಲ್ಲ, ಅವರು ತೀರಿ ಹೋದರು.
ಹ್ಮ್. ಓಕೆ. ಹಾಂ ಹಾಂ.
ಇವಾಗ ಏನು, ಆವಾಗೂ ಸಹ ಅವರ ಮಕ್ಕಳು ದಾನ ಮಾಡ್ಬೋದು.
ಹ್ಮ್. ಮಾಡ್ಬೋದು,
ಬರೆದವ್ರದ್ದೇ ದಾನ ಬೇಕು ಅಂತೇನು ಇಲ್ಲ, ಹಾಗೆ ಇಲ್ಲ.
ಬೇಕು ಅಂತೇನಿಲ್ಲ. ಓಕೆ, ಅವರ ಫ್ಯಾಮಿಲಿ ಒಪ್ಪಿಗೆ ಮೇರೆಗೆ ಸಾಕು, ಮಾಡ್ಬೋದು.
ಸೊ ಏನು ಫ್ಯಾಮಿಲಿ ಮಮ್ ಫ್ಯಾಮಿಲಿ ಒಪ್ಪಿಗೆ ಇದ್ದರೆ ದಾನ ಮಾಡ್ಬೋದು.
ಓಕೆ ಓಕೆ, ಧನ್ಯವಾದಗಳು ಮ್ಯಾಮ್. ನೀವು ತುಂಬ ಚೆನ್ನಾಗಿ ನೇತ್ರದಾನದ ಬಗ್ಗೆ ನಮಗೆ ಮಾಹಿತಿಯನ್ನು ಹೇಳ್ಕೊಟ್ರಿ.
Thank you so much,
ವಿ ಫೋರ್ ನ್ಯೂಸ್ ಕಡೆಯಿಂದ ನಿಮಗೆ ಧನ್ಯವಾದಗಳು.
thank you so much.
S, ನೋಡುದಲ್ವಾ ವೀಕ್ಷಕರೇ, ಇದಾಗಿತ್ತು ವಿ ಫೋರ್ ನ್ಯೂಸ್ನ ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವ ಎನ್ ಆರೋಗ್ಯ ವೈದ್ಯಕೀಯ ಸಂವಾದ ಕಾರ್ಯಕ್ರಮ. ಮುಂದಿನ ಎಪಿಸೋಡಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ನಿರಂತರ ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ ವಿ ಫೋರ್ ನ್ಯೂಸ್ನ Facebook ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.